ಹಾಯ್, ಹಲೋ, ನಮಸ್ಕಾರ. Welcome to our new YouTube channel Namma Dinachari. So ಇವತ್ತಿನ ನಮ್ಮ ವ್ಲಾಗಲ್ಲಿ ಏನು ವಿಶೇಷತೆ ಅಂದರೆ, ನಾವಿವತ್ತು egg ಕಬಾಬ್ ಮಾಡ್ತಾಯಿದ್ದೀವಿ. ಸೊ ಈ ಚಳಿಗೆ, ಈ weatherಗೆ egg ಕಬಾಬ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀವಿ. ಬೇಕಾಗಿರೋ ingredients: kebab powder, garam masala, cornflour, egg, chilli powder, coriander powder, 1 pinch of soda, ಹಾಗೆ ಸಾಲ್ಟ್. ಇಷ್ಟಲ್ದಿರ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಬೇಕು. ಏನಂದರೆ ಅದು ಕೂಡ ಮೊಟ್ಟೆನೇ. ನಾವು ಅದನ್ನ ಬೇಯಿಸಿಟ್ಕೊಂಡಿರುವಂಥ ಮೊಟ್ಟೆ ಒಂದು ಐದು ಇಟ್ಕೊಂಡಿದ್ದೀವಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ಬೇಯಿಸಿಟ್ಕೊಂಡಿರುವಂತಹ ಮೊಟ್ಟೆಯನ್ನು ದಾರದ ಸಹಾಯದಿಂದ ನಾವು ಕಟ್ ಮಾಡ್ಕೋತಾ ಇದ್ದೀವಿ. ದಾರದಿಂದನೇ ಕಟ್ ಮಾಡ್ಕೋಬೇಕು ಅಂತ ಏನಿಲ್ಲ, ನೀವು ಚಾಕುವಿನ ಸಹಾಯದಿಂದ ಸಹ ಕಟ್ ಮಾಡ್ಕೋಬೋದು. ಬಟ್ ದಾರದಿಂದ ಸ್ವಲ್ಪ ನೀಟಾಗಿ ಬರುತ್ತೆ ಅಂತ ಕಟ್ ಮಾಡ್ಕೋತಾ ಇದ್ದೀವಿ ಅಷ್ಟೇ. ನಿಮಗೆ ಯಾವ ಸೈಜಲ್ಲಿ ಬೇಕು, ಎಷ್ಟು ಪೀಸಸ್ ಆಗಬೇಕು ಅಂತ ನೀವು ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಸೊ ಈಗ ಎಲ್ಲ ಮೊಟ್ಟೆಗಳನ್ನು ಸಹ ನಾವು ನಾಲ್ಕು ನಾಲ್ಕು ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀವಿ. ಸೊ ಈ ಥರ ಎಲ್ಲ ಮೊಟ್ಟೆಗಳನ್ನು ಸಹ ನಾಲ್ಕು ನಾಲ್ಕು ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಅದ್ರ ಮೇಲೆ ಸ್ವಲ್ಪ ಸಾಲ್ಟು ಮತ್ತು ಚಿಲ್ಲಿ ಪೌಡರ್ನ ಸ್ಪ್ರಿಂಕಲ್ ಮಾಡಿದ್ದೀವಿ. ಸೊ ಇದನ್ನು ಹಾಗೆ ಸ್ವಲ್ಪ ಸೈಡಲ್ಲಿಡೋಣ. ಸೊ ನೆಕ್ಸ್ಟು ಒಂದು ಬೌಲ್ ತೊಗೊಂಡು ಇದಕ್ಕೆ ಒಂದು 4 ಸ್ಪೂನ ಫಸ್ಟು ಕಬಾಬ್ ಪೌಡರ್ ಹಾಕೋತಾ ಇದ್ದೀವಿ. ನೆಕ್ಸ್ಟು ಕಬಾಬ್ ಪೌಡರ್ ಆದಮೇಲೆ ಗರಂ ಮಸಾಲ, ಅದು ಒಂದು ಹಾಫ್ ಸ್ಪೂನಷ್ಟು ಹಾಕೋತಾ ಇದ್ದೀವಿ. ಗರಂ ಮಸಾಲ ಒಂದು ಹಾಫ್ ಸ್ಪೂನ್ ಆದಮೇಲೆ ನೆಕ್ಸ್ಟು ಧನಿಯಾ ಪೌಡರ್ ಒಂದು ಹಾಫ್ ಸ್ಪೂನ್ ಹಾಕೋತಾ ಇದ್ದೀವಿ. ನೆಕ್ಸ್ಟ್ ಚಿಲ್ಲಿ ಪೌಡರ್, ಅದು ಒಂದು ಹಾಫ್ ಸ್ಪೂನು ಆದಮೇಲೆ 1 ಪಿಂಚ್ ಆಫ್ ಸೋಡಾ ಹಾಕೋತಾ ಇದ್ದೀವಿ. ಅದು ಅಡುಗೆ ಸೋಡಾ. ಅಡುಗೆ ಸೋಡಾ ಹಾಕಿಬಿಟ್ಟು ಕಾರ್ನ್ಫ್ಲೋರ್ನ ಒಂದು 2 ಸ್ಪೂನ್ ಹಾಕ್ಕೊತಾ ಇದ್ದೀವಿ. ಇದು ಸ್ವಲ್ಪ ತಿಕ್ನೆಸ್ ಕೊಡುತ್ತೆ, ಎಗ್ಗೆ ಒಳ್ಳೆ ಕವರಿಂಗ್ ಕೊಡುತ್ತೆ ಅಂತ. ಮತ್ತು ಸಾಲ್ಟು ಅದು ಒಂದು ಹಾಫ್ ಸ್ಪೂನ್ ಹಾಕ್ಕೊತಾ ಇದ್ದೀವಿ. ಹಾಫ್ ಸ್ಪೂನ್ ಅಂದರೆ ನಿಮ್ಮ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಪೌಡರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಎಲ್ಲ ಪೌಡರ್ಗಳು ಸ್ವಲ್ಪ ಮಿಕ್ಸ್ ಆದಮೇಲೆ ನೆಕ್ಸ್ಟು ಇದಕ್ಕೆ ನಾವು ಮೊಟ್ಟೆಯನ್ನು ಒಡೆದು ಹಾಕ್ಕೊಂಡು ನಾರ್ಮಲಿ ನಾವು ಕಬಾಬ್ ಪೌಡರ್ನ ಹೇಗೆ ಕಲಿಸ್ಕೊತೀವಲ್ಲ ಕಬಾಬ್ ಕನ್ಸಿಸ್ಟೆನ್ಸಿಯಲ್ಲಿ ಆ ಥರ ಕಲಿಸ್ಕೋಬೇಕು. ಯೂಶ್ವಲಿ ಚಿಕನ್ನ ನಾವು ಚಿಕನ್ಗೆ ಈ ಮಸಾಲಗಳನ್ನೆಲ್ಲ ಹಾಕಿ ಚಿಕನ್ ಜೊತೆಗೇ ಸ್ವಲ್ಪ ಮ್ಯಾರಿನೇಟ್ ಆಗಕ್ಕೆ ಬಿಡ್ತೀವಿ ಮಿಕ್ಸ್ ಮಾಡಿಬಿಟ್ಟು. ಬಟ್ ಇಲ್ಲಿ ಮೊಟ್ಟೆನ ಹಾಕಿ ಕಲ್ಸೋಕೆ ಹೋದರೆ ಅದು ಎಗ್ ವೈಟ್ ಸಪ್ರೇಟ್ ಆಗಿಬಿಡುತ್ತಲ್ಲ. ಸೊ ಅದಕ್ಕೆ ಫಸ್ಟು ಇದನ್ನು ಕಲಿಸ್ಕೊಂಡು ಈ ತಿಕ್ನೆಸ್ ಬಂದಮೇಲೆ ಎಗ್ನ ಸಪ್ರೇಟಾಗಿ ಇಟ್ಟಿರ್ತೀವಲ್ಲ,
ಎಗ್ ಸಪ್ರೇಟಾಗಿ ಇಟ್ಟಿರ್ತೀವಲ್ಲ, ಸೊ ಆ ಎಲ್ಲ ಪೀಸಸ್ಗಳನ್ನು ಆ ಹಿಟ್ಟಿನ ಒಳಗಡೆ ಅದ್ಬಿಟ್ಟು ಇಟ್ಕೋಬೇಕು. ನೆಕ್ಸ್ಟು ಒಲೆ ಹಚ್ಚಿಸಿ ಒಂದು ಬಾಣಲಿ ಇಟ್ಟು ಎಣ್ಣೆ ಕಾಯೋಕ್ಕಿಡಬೇಕು. ಸೊ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಒಂದೊಂದಾಗಿ ಕಬಾಬ್ ಪೀಸ್ಗಳನ್ನ ಅದರೊಳಗಡೆ ಬಿಟ್ಟು ಕರಿಬೇಕು. ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಬೇಯಿಸಬೇಕು.
ಸೊ ಇದು ಬೇಯಿಸೋದು ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಇದು ಒಂದೊಂದ್ಸತಿ ಡಮ್ ಅನ್ನತ್ತೆ, ಎಣ್ಣೆ ಆರುತ್ತೆ. ಸೊ ತುಂಬ ಕೇರ್ಫುಲ್ಲಾಗಿ ಇದನ್ನು ಫ್ರೈ ಮಾಡಬೇಕು. ಸೊ ಇವಾಗ ಇದು ಆಗಿದೆ. ಇದನ್ನ ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀವಿ.
ಇದನ್ನು ಒಂದು
ಟಿಶ್ಯೂ ಪೇಪರ್ ಹಾಕಿಟ್ಟಿರೋ ಒಂದು ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀವಿ. ಸೊ ನೋಡಿ, ಇದಾಗಿದೆ. ಮುರಿಯೋದಕ್ಕೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ, ತಿನ್ನೋಕ್ಕೂ ಟೇಸ್ಟ್ ಅಷ್ಟೇ ಚೆನ್ನಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you.